ಎಲ್ಲರೂ ನಮ್ಮವ್ರ.
ನಮಗೆ ಬೇಕು ವಿನಯ್ ಕುಲಕರ್ಣಿ ಬೇಕು.
ಪ್ರಹ್ಲಾದ್ ಜೋಶಿ ಸರ್
ಏನೇನು ಕೆಲಸನೂ ಮಾಡಿಲ್ಲ ಇವ್ರು.
ಮೋದಿನ
ನಿಮ್ಮಂತಾರು ಹೇಳ್ತಾರಲ್ಲ.
ನಮ್ಮ ಮತ ಬಿಜೆಪಿಗೆ.
ವಿನಯ್ ಕುಲಕರ್ಣಿ ಅವರು.
modi MP ಆದ್ರೆ ಇಲ್ಲಿ ಏನು ವರ್ಕ್ ಮಾಡಿಲ್ಲ.
ಅವರೇ ಬರ್ತಾರೆ.
ಹಳ್ಳಿಗಳ ಅಭಿವೃದ್ಧಿ ಫಸ್ಟ್.
ಹಳ್ಳಿಗಳು ಯಾರು ಮಾಡಿಲ್ಲ.
ಇಲ್ಲ, ಮನಿಗ್ ಮಾರಿ ಆಗೋಣ, ಆಮೇಲೆ ಊರಿಗೆ ಉಪಕಾರಿ ಆಗೋಣ.
ಯಾರಿಗೇನ ಓಟ್ ಹಾಕೋನು ಇಲ್ಲ.
ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ ಇದು ನ್ಯೂಸ್ ಟೈಮ್ನ. ನಾನು ನಿಮ್ಮ ಪ್ರೀತಿಯ ಮನೆ ಹುಡುಗ ಮಂಜು. ಇವತ್ತು dharwad ದ ಪ್ರಖ್ಯಾತ ಮಾರುಕಟ್ಟೆಯಲ್ಲಿ ನಾವೀಗ ಬಂದಿದ್ದೀವಿ. ಮುಂಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ dharwad ದ ಜನತೆ ತಮ್ಮ ನೆಚ್ಚಿನ ನಾಯಕನನ್ನಾಗಿ ಯಾರನ್ನ ನೇಮಕ ಮಾಡ್ತಾರೆ, ಯಾರನ್ನ ಆರ್ಸೋಕ್ಕೆ ಜನ ಇಷ್ಟಪಡ್ತಾರೆ. ಯಾಕಂದರೆ ತಮ್ಮ ಕಷ್ಟದ ನೋವುಗಳಲ್ಲಿ ಯಾವ ಒಬ್ಬ ನಾಯಕ ಬಂದು ಅವ್ರಿಗೆ ಸ್ಪಂದಿಸ್ತಾನೆ, ಅಂತಹ ನಾಯಕನನ್ನು ಜನ ಆರಿಸೋಕ್ಕೆ ಸಿದ್ಧರಾಗಿರ್ತಾರೆ. ಸೊ ಅಂತಹ ನಾಯಕನನ್ನು ಯಾರನ್ನಾಗಿ ಆರಿಸೋಕ್ಕೆ ಜನ ಇಷ್ಟಪಡ್ತಾರೆ ಅಂತ ನಾವೀಗ dharwad ದ ಮಾರುಕಟ್ಟೆಯಲ್ಲಿ ಬಂದಿದ್ದೀವಿ. ಸೊ ಒಬ್ಬರು ಈಗ ರೆಡಿಯಾಗಿದ್ದಾರೆ. ಸೊ ಏನು ಹೇಳ್ತಾರೆ, ಯಾವ ನಾಯಕನನ್ನು ಆರಿಸೋಕೆ ಜನ ಇಷ್ಟಪಡ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ. ನಿಮ್ಮ ಈಗ ಮುಂಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ hubli dharwad ಕ್ಕೆ ಯಾವ ನಾಯಕನನ್ನು ನೀವು ಆರಿಸೋಕ್ಕೆ ಇಷ್ಟಪಡ್ತೀರಾ?
ಪ್ರಹ್ಲಾದ್ ಜೋಶಿ.
ಯಾಕೆ ಜೋಶಿ ಅವ್ರನ್ನ ಆರ್ಸೋಕೆ ಇಷ್ಟಪಡ್ತೀರಾ?
ಅವರು ಭಾಳ ಇಂಟ್ರೆಸ್ಟಿಂದ ಕೆಲಸ ಮಾಡ್ತಾ ಇದಾರಲ್ರಿ, ಭಾಳ ದಿವಸದಿಂದ ಚಲೋನ ನಡೆಸ್ಕೊಂತ ಬಂದಾರ ಸರ್ಕಾರ.
ಸೊ ಅದಕ್ಕಾಗಿ ಜೋಶಿ ಅವ್ರನ್ನ ಮಾಡೋಕ್ಕೆ ಇಷ್ಟಪಡ್ತಾರೆ.
ಹೌದ್ರಿ.
ಸೊ ಒಂದು ಕಡೆ ಕೇಳಿ ಬರ್ತಾ ಇದೆ, ಕಾಂಗ್ರೆಸ್ ಸರ್ಕಾರವು ಕೂಡ ಈಗ ರೈತರಿಗಾಗಲಿ ಈಗ ಬಡ ಜನತೆಗಾಗಲಿ ವರ್ಷಕ್ಕೆ ಅಥವಾ ಆದಾಯನ 72,000 ರೂಪಾಯಿ ಹಾಕ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಏನು ಸ್ಪಂದಿಸ್ತೀರಾ?
ಅವ್ರು ಯಾರು ಸರ್ಕಾರ ಯಾವುದು ಹಾಕೋದಿಲ್ಲ ರೀ. ಬಟ್ ಪ್ರಹ್ಲಾದ್ ಜೋಶಿ ಮಾತ್ರ ಕೆಲಸ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅಮೌಂಟ್ ಮಾತ್ರ ಹಾಕಿಲ್ಲ ಯಾರಿಗೂ, ರೈತರಿಗೂ ಹಾಕಿಲ್ಲ. ಕೆಲವಷ್ಟು ಮಂದಿ ಹಾಕ್ಯಾರ, ಕೆಲವಷ್ಟು ಮಂದಿ ಬಂದಿಲ್ಲ ರೀ.
ಯಾರನ್ನ ನಾಯಕರಾಗಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಾ?
ನಾವು ವಿನಯ್ ಕುಲಕರ್ಣಿ ಅವ್ರಿಗೆ ಆರಿಸ್ತಿರ್ಬೇಕಂತ ವಿಚಾರ ನಮ್ದು.
ಸೊ ಯಾವುದಕ್ಕಾಗಿ ವಿನಯ್ ಕುಲಕರ್ಣಿ ಅವರು ಬರ್ಬೇಕಂತ ನಿಮ್ಮ ಅಭಿಪ್ರಾಯ?
ಇಲ್ಲಿ ಆಲ್ಮೋಸ್ಟ್ 90% ನೋಡ್ತೀವಿ ನಾವು. ಇಲ್ಲಿ MLAಗಳು ಇನ್ನೂ ಮಟ್ಟ ಯಾವನೂ ಅಂಥದ್ದು ಕೆಲಸ ಮಾಡಿಲ್ಲ ರೀ.
ಓಕೆ.
ಹಾಂ, ವಿನಯ್ ಕುಲಕರ್ಣಿ ಅವರು 90% ರೋಡ್ ಮಾಡಿಸಿದ್ದಾರೆ ಇಲ್ಲಿ. ಹಾಂ, 90% ಕೆಲಸ ಮಾಡಿಸಿದ್ದಾರೆ. ಆಮೇಲೆ ಹಗಲೆಲ್ಲ ನಮ್ಗೆ ಭೇಟಿ ಹಾಕಾರ. ಹಾಂ, ಕಣ್ಣು ಮುಂದಿರ್ತಾರೆ ನಮ್ದು. ನಾವು ಅವ್ರಿಗೆ ಇವ್ರಿಗೆ ಆರಿಸಂದ್ರೆ ನಮ್ಗೆ ಬೇರೆದವ್ರು ನಮ್ಗೆ ಯೂಸ್ ಆಗೋದಿಲ್ಲ. ನಮ್ಮ ಇವ್ರ ಕಡೆ ಹೋಗಿ ನಾವು ಏನರ ನಮ್ದು ಮನಸ್ಸ ಪ್ರಶ್ನೆಗಳನ್ನು ನಮ್ಮ ಮನಸ್ಸಲ್ಲಿ ಏನಿದ್ದಿದ್ದಲ್ಲಿ ಹೇಳ್ಬೋದು ಅವ್ರಿಗೆ.
ವಿನಯ್ ಕುಲಕರ್ಣಿ
ಹಾಂ, ವಿನಯ್ ಕುಲಕರ್ಣಿ ಅವ್ರಿಗೆ ಹೇಳ್ಬೋದು ನಾವು.
ಜೋಶಿ ಅವ್ರ ಹತ್ರ ಹೋಗಿ ಹೇಳಿದ್ರೆ ಆಗೋದಿಲ್ಲ.
ಅವ್ರು ಎಲ್ಲಿ ಒಮ್ಮೆ ಒಂದು ದಿವ್ಸ ಭೇಟಿ ಆಗಿಲ್ಲ ರೀ, ಒಂದು ದಿವ್ಸ ಕಂಡಿಲ್ಲ ನಮ್ಗಿಲ್ಲ.
ಅವ್ರನ್ನ ಭೇಟಿ ಮಾಡೋಕೆ ಆಗಿಲ್ಲ ನಮ್ಗೆ. ಇನ್ನೂ ವಿನಯ್ ಕುಲಕರ್ಣಿ ಫೇಸ್ ಟು ಫೇಸ್ ಮಾತಾಡೀವಿ. ನಮ್ಮ ಕಷ್ಟಗಳು ಅವ್ರು ನೆರವಾಗರು. ಯಾವುದೇ ರೀತಿ ಹಾಸ್ಟೆಲ್ ಸಮಸ್ಯೆ ಆಗಲಿ, ನಮ್ಮ ಎಜುಕೇಷನ್ ಸಿಸ್ಟಮ್ ಆಗಲಿ, ಮತ್ತು ಹಳ್ಳಿಗಳ ಸಮಸ್ಯೆ ಆಗಲಿ. ಈಗ ನಮ್ಮ ಬರ್ತಕ್ಕಂಥ ನಮ್ಮ ತಾಲೂಕಲ್ಲಿ ನಾವು ನವಲ್ಗುಂದ ತಾಲೂಕು ಸಂಬಂಧಪಟ್ಟಿದ್ದೇವೆ. ಬಟ್ ಅವ್ರು MLA ಇದ್ದಾಗ ನಮ್ಮ ತಾಲೂಕು ಸಂಬಂಧಪಟ್ಟಿಲ್ಲ. ಆದ್ರೆ ನಮ್ಮೂರಲ್ಲಿ ಬ್ರಿಡ್ಜ್ ಸ್ಥಾನ ಕಟ್ಟಿಕೊಟ್ಟಾರ ಅವರು ವಿನಯ್ ಕುಲಕರ್ಣಿ ಅವ್ರ ಸಂಬಂಧ ಇರ್ಲಿಕ್ಕೂ, ಬಟ್ ಅವ್ರನ್ನ ಅವರು ನಮ್ಮ ಮಾಡಿಕೊಟ್ಟಾರ. ಅಭಿವೃದ್ಧಿ ಹರಿಕಾರ ಅಂತ
ಸ್ಪಂದಿಸ್ತಾರೆ, ಅದಕ್ಕೆ ಒಳ್ಳೆ ಜನ ಆಗೋದಕ್ಕೆ ವಿನಯ್ ಕುಲಕರ್ಣಿ ಅವರು ಹೇಳ್ತಾರೆ.
ಹೌದು, ಎಸ್. ರೈತರ ಬಗ್ಗೆ ಬಂದ್ರೆ ಆ್ಯಕ್ಚುಲಿ ರೈತರ ಬಗ್ಗೆ ಗೊತ್ತಿರೋದು ವಿನಯ್ ಕುಲಕರ್ಣಿ. ಯಾಕೆ ಒಬ್ಬರು ರೈತ ಕುಟುಂಬದಿಂದ ಬಂದವರು, ಅದೇ ರೀತಿ ಅಗ್ರಿಕಲ್ಚರ್ ಎಲ್ಲ ಅವ್ರಿಗೆ ಆ್ಯಕ್ಚುಲಿ BS agri ಮಾಡಿದವರು ಅವರು. ಅಗ್ರಿಕಲ್ಚರ್ ಬಗ್ಗೆ ಎಲ್ಲ ರೈತರ ಸ್ಪಂದನೆ ಮಾಡ್ತಾರೋ. ಅದೇ ರೀತಿ ಅವರು ಡೈರಿ ಗಿರಿ ಅದಾವ, ಅವರು ಎಲ್ಲ ನಮ್ಮ ಜನರು ನೇರ ಸಂಪರ್ಕ ಮಾಡ್ತಾರೆ. ಅವ್ರು ನಮ್ಮ ಸ್ಪಂದನೆ ಮಾಡ್ಬೇಕಲ್ಲ. ವಿನಯ್ ಕುಲಕರ್ಣಿ ಅವ್ರು MLA ಎಷ್ಟೋ ಹರಿಕಾರ ಮಾಡ್ಯಾರ. ಹಳ್ಳಿಗಳ ಅಭಿವೃದ್ಧಿ ಫಸ್ಟ್, ಆಮೇಲೆ ಸಿಟಿ. ಈಗ ಸಿಟಿ ಅಷ್ಟು ಮಾಡ್ಕೊಂಡು ಕೂತ್ರೆ ನಾವು ಹಳ್ಳಿಗಳು ಅಲ್ಲೇ ಉದಿರ್ತೀವಿ. ಅಭಿವೃದ್ಧಿ ಆಗ ಅವ್ರು ಗಾಂಧೀಜಿಯವರು ಹೇಳಿದ್ರು ಗ್ರಾಮಗಳ ಸ್ವರಾಜ್ಯ ಫಸ್ಟ್ ಅಂತೇಳಿ. ಅದೇ ರೀತಿ ಹಳ್ಳಿಗಳ ಅಭಿವೃದ್ಧಿ ಮಾಡಲು ನಮ್ಮ ವಿನಯ್ ಕುಲಕರ್ಣಿ ಭಾಳ ಪಾತ್ರ ವಹಿಸ್ತಾರೆ, ಅಭಿವೃದ್ಧಿ ಮಾಡ್ಯಾರ. ನಾವು ಕಣ್ಣಾರ ನೋಡಿದ್ದೈತಿ, ನಮ್ಮ ಹಳ್ಳಿಗಳು ಎಲ್ಲ ಹಳ್ಳಿಗಳು ಅಡ್ಡಾಡಿ ನೋಡಿ ನಮ್ಮ ವಿನಯ್ ಕುಲಕರ್ಣಿ ಅವ್ರ ಕಾರ್ಯಕ್ರಮ ನೋಡಿದ್ರೆ ಆಗತ್ತೆ, ಬರ್ತಾರೆ, ಗ್ಯಾರಂಟಿ ಬರುತ್ತೆ.
ವಿನಯ್ ಕುಲಕರ್ಣಿ ಅವರು
ಒಂದು ದಿವ್ಸ ಬಣ್ವಿಗೆ ಬೆಂಕಿ ಹತ್ತಿದಾಗ ಯಾರು ಬಂದಿಲ್ಲ ರೀ. ಇದೇ ನಿಗದಿ ಒಳಗೆ ನಮ್ಮ ಅಣ್ಣ ಬಂದು ಆರಿಸಿ ಬಂದು ಆರಿಸಕ್ಕೆ ನಿಂತಿದ್ದ. ಬಕೆಟ್ ತೊಗೊಂಡು ನೀರು ಗೊಜ್ಜನ್ರಿ ಅವ್ನು ವಿನಯ್ ಕುಲಕರ್ಣಿ ಅವರು. ನಾವು ಕಣ್ಣಾರ ನೋಡ್ಯೇವು. 1:30 ರಾತ್ರಿಗೆ ಯಾವ MLA ಬಂದು ಆರಿಸ್ತಾರೆ ಹೇಳ್ರಿ ನೋಡೋಣ. ಹಾಂ, ಇನ್ನು ಮಠ ಯಾರೂ ಬಂದಿಲ್ಲ.
ಅದಕ್ಕಾಗಿ ನಿಮಗೆ
ಹಾಂ, ನಮ್ಮ ನಮ್ಮ ಮನ್ಸಾರೆ ನಮ್ಗೆ ಹೌದೌದು.
ಆಗೋದು. ಅದಕ್ಕಾಗಿ ವಿನಯ್ ಕುಲಕರ್ಣಿ ಅವರು
ವಿನಯ್ ಕುಲಕರ್ಣಿ ಅವ್ರಿಗೆ ನಾವು ತರೋದು.
ಈಗ ನಮ್ಮ ಜೊತೆ ಮಾತಾಡೋಕ್ಕೆ ಮತ್ತೊಬ್ಬರು ಸ್ಥಳೀಯರು ರೆಡಿಯಾಗಿದ್ದಾರೆ. ಏನು ಹೇಳ್ತಾರೆ, ತಮ್ಮ ಮುಂದಿನ ನಾಯಕನನ್ನ ಯಾರು ಮಾಡ್ಕೊಳಕ್ಕೆ ಇಷ್ಟಪಡ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ಮಲ್ಲಿಕಾರ್ಜುನಕ್ಕನ್ ಸಾಕಿನ ಕುರುಬಗಟ್ಟಿರಿ.
ಓಕೆ, ನಿಮ್ಗೀಗ ಮುಂದಿನ ನಿಮ್ಮ ನಾಯಕ ಯಾರಾಗಬೇಕು ಅಂತ ಇಷ್ಟಪಡ್ತೀರಾ ಸರ್?
ನಾವು ಅವ್ರ ಇವ್ರ ನಾಯಕರು ಯಾರು ಆಗ್ತಾರೆ ಅನ್ನೋದು ಮೊದಲಿಗೆ ಗೊತ್ತಿಲ್ಲ. ಆದ್ರೆ ನಾವು ಮಾತ್ರ ಮೋದಿಜಿ ಆರಿಸಿ ತರ್ಬೇಕಂತೇಳಿ ಮೋದಿಜಿಗೆ ಅವರಿಗೆ ಓಟ್ ಮಾಡೋದು.
ಓಕೆ, ಈಗ ಮುಂಬರುವಂಥ ಚುನಾವಣೆಯಲ್ಲಿ ಈಗ hubli dharwad ಕ್ಕೆ ಮಹಾನಗರ ಪಾಲಿಕೆಗೆ ಮುಖ್ಯವಾಗಿ ಪ್ರಹ್ಲಾದ್ ಜೋಶಿ ಅವರು ಇದ್ದಾರೆ. ಸೊ ಪ್ರಹ್ಲಾದ್ ಜೋಶಿ ಅವ್ರನ್ನ ತರಬೇಕಂತ ನಿಮ್ಮ ಅನಿಸಿಕೆ?
ಹೌದು. ಅಲ್ಲ, ಜೋಶಿ ಅವ್ರು ಕೆಲಸ ಮಾಡಿದಾರ ಬಿಟ್ಟಾರ ಗೊತ್ತಿಲ್ಲ, ಅವ್ರು ಕೆಲಸ ಮಾಡ್ತಿದಾರೋ ಏನು ಮಾಡ್ತಿದಾರೋ ಅನ್ನೋದು ನಮ್ಗೆ ಗೊತ್ತಿಲ್ಲ. ಆದ್ರೆ ಮೋದಿಜಿ ನಾಯಕತ್ವದಲ್ಲಿ ಮೋದಿಜಿ ಅವ್ರನ್ನ ಆರಿಸಿ ತರಬೇಕು ಅನ್ನೋದು ನಮ್ಮೊಂದು ಹೆಮ್ಮೆ ಕೆಲಸ ಇಷ್ಟೇ.
ಸೊ ಮೋದಿಜಿ ಅವ್ರು ನೀವು ಆರಿಸಿ ತೊಗೊಂಡೇನೋ ಬರ್ತೀರಾ, ಆದರೆ ಮೋದಿಜಿ ಅವರು ಇರೋದು ದೇಶದ ಗುಜರಾತ್ನಲ್ಲಿ, ಅವರು ಇಲ್ಲಿ ಈ dharwad ಕ್ಕೆ ಬಂದು ಸ್ಪಂದಿಸ್ತಾರೆ ಅಂತ ನೀವು ಹೇಗೆ ಹೇಳ್ತೀರಾ?
ಸರ್, ನಾ ಹೇಳ್ರಿ, ಮೋದಿಜಿಯವರು ಸ್ಪಂದಿಸ್ತಾರಂತ ಬಿಡ್ತಾರ ನೀವು ಒಳ್ಳೆ ಕ್ವಶನ್ ಕೇಳಿದ್ರೆ ಅದೇನಿಲ್ಲ, ಪರವಾಗಿಲ್ಲ, ಓಕೆ. ಆದರೆ ಮೋದಿಜಿಯವರು ಸ್ಪಂದಿಸ್ತಾರೆ ಬಿಡಿಸ್ತಾರೆ ಅನ್ನೋಕಿನ ಮೋದಿಜಿಯವರು ಬಂದರೆ ನಮ್ಮ ರೈತರು ಉದ್ಧಾರ ಆಗ್ತಾರೆ, ಆದ್ರೆ ನಮ್ಮ ದೇಶ ಉಳಿತದೆ. ಆದ್ರೆ ಕಾಂಗ್ರೆಸ್ನವ್ರು 70 ವರ್ಷ ಆಳಿದ್ರು, ಇವ್ರು ಏನು ಮಾಡಿದರು?
ಹೌದು,
ಇವ್ರು ಏನು ಮಾಡಿದ್ರಿ? ನಮ್ಮ ಮೋದಿಜಿಯವರು 5 ವರ್ಷದಲ್ಲಿ ಬೇಕಾದಷ್ಟು ಸಾಧನೆಗಳನ್ನು ಮಾಡಿದಾರೆ. ಇವ್ರು 70 ವರ್ಷ ಆಳ್ವಿಕೆ ಆಳ್ಯಾರ, ಇವ್ರು ಏನು ಮಾಡ್ಯಾರ ಅದನ್ನ ಹೇಳ್ರಿ ನಮಗೆ.
ನಾವೇನು ರೈತರ ಹರಿಕಾರ, ರೈತರ ಬಂಧು ಅಂತ ನಾವು ಕರಿತೀವಲ್ಲ, ಅವರು ಕೇವಲ ತಮ್ಮ ಡೈರಿಗಳಿಗೆ ಒಂದು ಇದಕ್ಕೆ ಅಷ್ಟೇ ಸೀಮಿತ ಇರೋರು. ಅವ್ರು ಹಂಗೆ ರೈತರ ಹರಿಕಾರ ಇದ್ರು ಅಂತಂದ್ರೆ ಒಂದು ಮಂತ್ರಿಯಾಗಿದ್ರು ಅವರು. ಮಂತ್ರಿಯಾಗಿ ಅವರು dharwad ಮತ್ತು hubli ಯನ್ನು ಏನೆಲ್ಲ ಮಾಡ್ಬೋದಾಗಿತ್ತು ಅವರು. ಎಂತಿಂಥ ರಸ್ತೆಗಳು ಹಾಗೆ ಬಿದ್ದು ಅರ್ಧಂಬರ್ಧ. ಏನು ಪ್ರಹ್ಲಾದ್ ಜೋಶಿ ಅವರು BRTC ಯೋಜನೆ ತಂದ್ರಲ್ಲ ಕೇಂದ್ರ ಸರ್ಕಾರದಿಂದ, ಆ ಯೋಜನೆಯಿಂದ ಇವತ್ತು hubli ಮತ್ತು dharwad ದ ಮಧ್ಯೆ ಕೇವಲ ಮೊದಲ 1.5 ತಾಸು ಹೋಗೋ ಜರ್ನಿ ಕೇವಲ ಒಂದು 45 ನಿಮಿಷದಲ್ಲಿ ಹೋಗ್ತೇವೆ ನಾವು. ಒಂದು ವಿಚಾರ, ಅವರು ವಿನಯ್ ಕುಲಕರ್ಣಿ ನಿಜವಾದ ರೈತ ಪರವಾಗಿದ್ರಂದ್ರೆ ಮಿನಿಸ್ಟರ್ ಆಗಿ ಮೊನ್ನೆ MLA election ಅವ್ರು ಗೆಲ್ಲಿಲ್ಲ. ಯಾಕೆ ಕಾರಣ? ಅವರ ಒಂದು ಅಲೆ ಹೆಂಗಿತ್ತು ಅಂದ್ರೆ ವಿರೋಧ ಇತ್ತು. ಅವ್ರು ಏನು ಮನೆಯವರ ಪರ್ಸ್ನಲ್ ಅವ್ರ ವಿಚಾರ. ಬಟ್ ರೈತರಿಗೆ ಏನಾದರೂ ಈ ದೇಶದ, ನಮ್ಮ ದೇಶ ಜಗತ್ತಿಗೆ ಇನ್ನೂ ವಿಶ್ವಗುರು ಆಗುವಂಥ ಮಟ್ಟಕ್ಕೆ ಹೋಗ್ತಾ ಇದೆ. ವಿಶ್ವ ಮಟ್ಟಕ್ಕೆ ನಾವು ಒಯ್ಬೇಕು ಅಂತಂದ್ರೆ ಮೋದಿಯವರು ಮತ್ತೊಂದು ಬಾರಿ ಈ ದೇಶದ ಪ್ರಧಾನಿ ಆಗಬೇಕು.
ಓಕೆ
ಮೋದಿ ಯಾರಿಗೆ ಸಿಗಂಗಿಲ್ಲ, ಓಕೆ. rahul_ಗಾಂಧಿ ಸಿಗ್ತಾನ? ಯಾರಿಗೆ ಸಿಗಲ್ಲ. ರಾಷ್ಟ್ರದ ಪ್ರಧಾನಿಯಾದವರು ರೈತರು ಸಿಗಲ್ಲ ಅನ್ನೋದು ಒಂದು ಸತ್ಯ ಇಲ್ಲ ಅಂತಲ್ಲ. ಆದರೆ ಮೋದಿಯವರು ಏನಂತಲ್ಲ ಕೆಳಗಡೆ MLAಗಳು, ಮಿನಿಸ್ಟರ್ಗಳು ಅವ್ರು ವರ್ಕ್ ಮಾಡ್ತಾರೆ. ನಮಗೆ ಮೋದಿನೇ ಸಿಗಬೇಕು ಅನ್ನೋದು ಒಂದು ದೊಡ್ಡ ತಪ್ಪು ಕಲ್ಪನೆ ಅದು. ಯಾರು ಕೂಡ rahul_ಗಾಂಧಿ ನಾಳೆ ಸಿಗಂಗಿಲ್ಲ. ನಾವು ಮತ್ತೊಂದು ಬಾರಿ ಏನೇ ಇರಲಿ BJPಯನ್ನು ಕರ್ನಾಟಕದಿಂದ ಕನಿಷ್ಠ 22, 23 ಕ್ಷೇತ್ರಗಳಿಂದ ಸಂಸದರನ್ನು ಆಯ್ಕೆ ಮಾಡುವಂತಹ ನಮ್ಮಂಥ ಯುವಕರ ಮೇಲಿದೆ. ಈ ದೇಶ ಜಗತ್ತಿಗೆ ವಿಶ್ವಗುರು ಆಗುವುದರಲ್ಲಿ ಯಾವುದೇ ರೀತಿ ಸಂಶಯವಿಲ್ಲ.
ಅವರು ಮತ್ತೆ ಬರಬೇಕಂತ ನಮ್ಮದು ಒಂದು ಆಸೆ.
ಯಾಕೆ ವಿನಯ್ ಕುಲಕರ್ಣಿ ಅವರು ಬರಬೇಕು?
ವಿನಯ್ ಕುಲಕರ್ಣಿ ಅಂದರೆ ಈಗ ನಮ್ಮ ಇದರ ಕರ್ನಾಟಕದಲ್ಲಿ ಸಮ್ಮಿಶ್ರ ಸರ್ಕಾರ ಐತಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತು JDS ಸಮ್ಮಿಶ್ರ ಸರ್ಕಾರ ಐತಿ. ಅದ್ರಗೋಸ್ಕರ ಅವರೇ ಬರ್ಬೇಕಂತ ನಮ್ಗೆ ಚಲೋ. ಅದ್ರಾಗ ಬೇರೆ ಏನಂತ ಹೇಳಿದ್ರೆ ಈ ಸಾರಿ ಕಾಂಗ್ರೆಸ್ ಬಹುಮತದಿಂದ ಬರೋದು ಸಾಧ್ಯತೆ ಇದೆ.
ಓಕೆ,
ಅದ್ರಗೋಸ್ಕರ ಅವರೇ ಬರೋದು ಉತ್ತಮ. ವಿನಯ್ ಕುಲಕರ್ಣಿ ಬರಬೇಕು, ಖಂಡಿತವಾಗ್ಲೂ ಅವರೇ ಬರ್ತಾರೆ.
ಬಂದರೆ ನಿಮ್ಮೆಲ್ಲ
ಈ ಕ್ಷೇತ್ರದ ಉತ್ತಮವಾದ ಕೆಲಸ ಮಾಡ್ಯಾರ ರೀ ಸರ್, ಮಾಡ್ಯಾರ, ಖಂಡಿತವಾಗ್ಲೂ ಮಾಡ್ಯಾರ.
ವಿನಯ್ ಕುಲಕರ್ಣಿ ಅವ್ರು ಮಾಡ್ತಾರೆ.
ವಿನಯ್ ಕುಲಕರ್ಣಿ ಆರಿಸ್ಲಿಕ್ಕೆ ಇಷ್ಟಪಟ್ಟಿದ್ದೆವು.
ಯಾಕೆ ಸರ್ ವಿನಯ್ ಕುಲಕರ್ಣಿ ಅವ್ರು?
ಒಳ್ಳೆಯ ವ್ಯಕ್ತಿ, ಕೆಲಸಗಾರ, ಏನೋ ಸಹಾಯ ಆದರೂ ಮಾಡ್ತಾನೆ ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ನಾವು ವಿನಯ್ ಕುಲಕರ್ಣಿ ಆರಿಸ್ಬೇಕಂತ ಆಸೆ ಪಟ್ಟಿದ್ದೆವು.
ಹಾಂ, ನಿಮ್ಗೆ ಈಗ ಯಾಕೆ ಪ್ರಹ್ಲಾದ್ ಜೋಶಿ ಅವ್ರು ಯಾಕೆ ಆಗ್ಬಾರ್ದು ಸರ್?
ಅವರು 3 ಸಲ MP ಆದರೂ ಇಲ್ಲಿ ಏನು ವರ್ಕ ಮಾಡಿಲ್ಲ.
ಮಾಡಿಲ್ಲ.
ನವಲ್ಗುಂದ ನರಗುಂದಂತೂ ಏನು ಮಾಡಾಕನ ಹೋಗಿಲ್ಲ.
ಓಕೆ,
ಅವು ಏನದು ನವಲ್ಗುಂದ ರೈತರು ಹೋರಾಟ ಮಾಡಿದ್ರು ಒಂದ್ಸಲನೂ ಹೋಗಿ ಭೇಟಿನೂ ಕೊಡಲಿಲ್ಲ.
ಹಾಂ,
ಬರೀ ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವ್ರು ಹೇಳ್ಕೊಂತ ಹೋಗಿಬಿಟ್ರು.
ನೋಡ್ರಿ, ನಮ್ಮ ಸಲುವಾಗಿ ಅಂದ್ರೆ ಕಾಂಗ್ರೆಸ್ ಬಂದ್ರೆ ಒಳ್ಳೇದು ಮಾಡ್ತೇವೆ ಅಂತ ಹೇಳ್ತೇವೆ ನಾವು.
ಈಗ ಕಾಂಗ್ರೆಸ್ಗಾಗಿ ವಿನಯ್ ಕುಲಕರ್ಣಿ ಅವರು ಇದ್ದಾರೆ.
ಹೌದು ರೀ, ಒಳ್ಳೇದು ಮಾಡ್ತಾರೆ ಸರ್.
ಸೊ ಅವ್ರು ಬಂದ್ರೆ ನಿಮ್ಗೆ ಒಳ್ಳೇದು ಮಾಡ್ತಾರೆ.
ಸಮಗ್ರ ಅಭಿವೃದ್ಧಿ ನೋಡ್ಬೇಕಂತಂದ್ರೆ ಕಾಂಗ್ರೆಸ್ ಪಕ್ಷ ಬರಬೇಕಿಲ್ಲಿ. ಬಂದ್ರೆ ಬಡವರು, ದೀನದಲಿತರು ಎಲ್ಲರೂ ಚಲೋ ಆಗ್ತೈತೆ ಅನ್ನೋದು ನನ್ನ ಅಭಿಪ್ರಾಯ. ಆದ್ರೆ ಜೋಶಿಯವ್ರ ಅಭಿವೃದ್ಧಿ ಇಲ್ಲ ಇಲ್ಲಿ. dharwad ಕ್ಷೇತ್ರದಲ್ಲಿ ಆಗಲಿ, hubli ಕ್ಷೇತ್ರದಲ್ಲಾಗಲಿ ಅವರು ಕೊಡುಗೆ ಇಲ್ಲ ಇಲ್ಲಿ. ಆದರೆ ಅವರು ಮಾಡಿದಂಥ ಬರೀ ನರೇಂದ್ರ ಮೋದಿ ಅವ್ರದ್ದು ಇದನ್ನು ತೊಗೊಂಡು ಇಲ್ಲಿ ಜನಸಂಪರ್ಕ ಮಾಡ್ತಾ ಇದ್ದಾರೆ, ಪ್ರಚಾರವನ್ನು ಗಿಟ್ಟಿಸ್ತಾ ಇದ್ದಾರೆ.
ಪ್ರಚಾರವನ್ನು ಗಿಟ್ಟಿಸ್ತಾ ಇದ್ದಾರೆ. ಹಾಂ
ನರೇಂದ್ರ ಮೋದಿಯವರು 15 ಲಕ್ಷ ರೂಪಾಯಿ ನಮ್ಮ ಬಡವ್ರಿಗೆ ಏನು ಹಾಕಲಿಲ್ಲ.
ಹಾಂ,
ಮತ್ತು 2000 ರೂಪಾಯಿ ಬರ್ತೈತಿ ಅಂತಂದರು, ಅದು ಬರಲಿಲ್ಲ. ಆದರೂ ಕೂಡ ಜನರ ಒಲವು ಬರೀ ನರೇಂದ್ರ ಮೋದಿ ನರೇಂದ್ರ ಮೋದಿ ಅಂತಂತಾರೆ. ಆದರೆ ನಮ್ಮ ಭಾಗ ಕ್ಷೇತ್ರದೊಳಗೆ ಕಾಂಗ್ರೆಸ್ ಪಕ್ಷ ಬಲವಾಗೈತಿ, ಈ ಸಲ ಕಾಂಗ್ರೆಸ್ ಪಕ್ಷನ ಬರ್ತೈತಿ ಅಂತ ನಾ ಹೇಳ್ತೀನಿ.
ವಿನಯ್ ಕುಲಕರ್ಣಿ ಅವರು
ಯಾಕೆ ವಿನಯ್ ಕುಲಕರ್ಣಿ ಅವ್ರನ್ನೇ ಮಾಡಬೇಕು?
ಅವರು ನಮ್ಗೆ ಕೆಲಸ ಮಾಡ್ಯಾರ, ಹೆಲ್ಪ್ ಮಾಡಿದ್ದಾರೆ, ಅದಕ್ಕೆ ನಾವು ತರಬೇಕಂತ.
ಹಾಂ, ಪ್ರಹ್ಲಾದ್ ಜೋಶಿ ಅವ್ರನ್ನ ಯಾಕೆ ನಾಯಕನಾಗಿ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ ಸರ್?
ಅವ್ರು ಕೆಲಸ ಏನು ಮಾಡಿಲ್ಲ ಅಲ್ಲ ಇಷ್ಟು ವರ್ಷ, 15 ವರ್ಷ
ಈಗ ಕಳೆದ 15 ವರ್ಷದಿಂದ ಯಾವ ಒಂದು ಕೆಲಸನ ಮಾಡಿಲ್ವ ಅವರು?
ಎರಡು ಮಾಡಿ.
ಸೊ ವಿನಯ್ ಕುಲಕರ್ಣಿ ಅವರು ಯಾವ ರೀತಿಯಾಗಿ ನಿಮಗೆ ಸ್ಪಂದಿಸ್ತಾರೆ ಅಂತ ನಿಮ್ಗೆ ಇಷ್ಟ ಅನಿಸುತ್ತೆ ಸರ್?
ಅವರು ಸ್ವಲ್ಪ ರೈತರಿಗೆ ಹೆಲ್ಪ್ ಮಾಡ್ಯಾರ, ನಮ್ಮಂಥ ಫುಟ್ಪಾತ್ ಮಂದಿಗೆ ಹೆಲ್ಪ್ ಮಾಡ್ಯಾರ.
15 ವರ್ಷದಿಂದ ಲೋಕಸಭಾನಲ್ಲಿ ಪ್ರಹ್ಲಾದ್ ಜೋಶಿ ಅವ್ರಿಗೆ ಆಯ್ಕೆ ಮಾಡಿ ಇಲ್ಲಿಂದ ಕಳಿಸಿದ್ದೆವು.
ಓಕೆ,
ಅವ್ರು ಏನಾರ ಒಂದು ಕೇಂದ್ರ ಸರ್ಕಾರದಿಂದ ಅನುದಾನ ಆಗಲಿ ಅನ್ನೋ ಸೌಲಭ್ಯಗಳು ತರುವುದು ಅಂದ್ರೆ ಜನರ ಸಲುವಾಗಿ ಕೆಲಸ ಮಾಡಬೇಕಾಗಿತ್ತು. ಅವರು ಅದರಲ್ಲಿ ಅವ್ರು ಫೇಲ್ ಆಗಿದ್ದಾರೆ. loksabha ಕ್ಷೇತ್ರದಲ್ಲಿ ವಿನಯ್ ಕುಲಕರ್ಣಿ ಅವ್ರಿಗೆ ಬಹುಮತದಿಂದ ಆರಿಸಿ ತೊಗೊಂಡು ಬರ್ತಾರೆ. ಇದು ನಮ್ಮದು ಅಸೋಸಿಯೇಷನ್ ಇದೆ.
ವಿನಯ್ ಕುಲಕರ್ಣಿ ಅವರು ಯುವ ಕಣ್ಮಣಿ ಇದ್ದರು. ಅವ್ರು ಏನು ಮಾಡಿದ್ದಾರೆ ಅಂತಂದ್ರೆ ಯುವ ಜನಾಂಗಕ್ಕೆ ಮುಂದೆ ವಿನಯ್ ಕುಲಕರ್ಣಿ ಇದ್ದಾರೆ.
ಕುಲಕರ್ಣಿ ಅವ್ರನ್ನ ಆರಿಸ್ಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ.
Congress is better person.
Okay sir.
ಈ ಪ್ರಹ್ಲಾದ್ ಜೋಶಿ ಅವರು ಆರಿಸಿ ಬರ್ಬೇಕಾಗೈತಿ.
ಯಾಕೆ ಪ್ರಹ್ಲಾದ್ ಜೋಶಿ ಅವ್ರು ಆರಿಸಿ ಬರ್ಬೇಕಂತ ಅನ್ಕೋತೀರಾ?
ಅಂದ್ರೆ ಯಾಕಂದ್ರೆ ಅವರು ಕೆಲಸ ಭಾಳ ಮಾಡ್ಸ್ಯಾರ, ರೋಡ್ ಮಾಡ್ಸ್ಯಾರ, IT ತಂದಾರೆ.
ಓಕೆ.
ಇವ್ರಂಗೆ ಕಾಂಗ್ರೆಸ್ಸರು ನಾವು ಇದು ಮಾಡ್ತೀವಿ ಅದು ಮಾಡಿಲ್ಲ ಅವರು. ಎಲ್ಲರಿಗೆ ಸಮನಾಗಿದ್ದಾರೆ ಅವರು.
ಪ್ರಹ್ಲಾದ್ ಜೋಶಿ ಅವರು ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ, ಪರವಾಗಿಲ್ವಾ. ಇನ್ನೂ ಸ್ವಲ್ಪ ನಮ್ಮ ಹುಬ್ಬಳ್ಳಿಗೆ ಡೆವಲಪ್ಮೆಂಟ್ ಮಾಡಿದ್ದಾರೆ, dharwad ಮಾಡಿಲ್ಲ. ಧಾರವಾಡಗೆ ನೋಡಿನೂ ಸರ್. ಅದರ ಸಲುವಾಗಿ ನಮಗೆ ಭಾಳ ಇದೇನಂದ್ರೆ ಈ ಸಾರಿ ವಿನಯ್ ಕುಲಕರ್ಣಿ ಅವ್ರು ನಮ್ಗೆ ನಾವು ಆರಿಸ್ತರ್ಬೇಕಂತ ನಮ್ದು ಕಳಕಳಿ ಇದೆ.
ಕಾಂಗ್ರೆಸ್ನವ್ರನ್ನ ಆರಿಸಿ ತರಬೇಕು. ಇಲ್ಲಿ ಪ್ರಹ್ಲಾದ್ ಜೋಶಿ ಅವರು ಇದ್ದಾರೆ, ವಿನಯ್ ಕುಲಕರ್ಣಿ ಅವರು ಇದ್ದಾರೆ. ಸೊ ಯಾರಿಗೆ ಆರಿಸಿ ತರ್ಬೇಕಂತ ಅನ್ಕೊಂಡಿದ್ದೀರಾ?
ನೋಡ್ರಿ, ನಾವಂತೂ ಯಾರಿಗೇನ ಓಟ್ ಹಾಕೋನು ಇಲ್ರಿ. ನಾ ಇದು ಏನು ಯಾರು ಯಾಕೆ ಬರಲ್ರಿ, ನಮಗೇನು ಬರ್ದ್ರಿ ಅವ್ರು ಯಾರ್ಯಾರು ಇದು ಗ್ಯಾಸ್ ಅದು ಕೊಟ್ಟಾರಲ್ರಿ. ಒಬ್ಬೊಬ್ಬರೇ ಇದ್ದಾರೆ ಏನು ಓಟ್ ಹಾಕೋದ್ರಿ?
ಹೌದಾ?
ಒಬ್ಬರೇ ಇದ್ದಾರೆ ಗ್ಯಾಸ್ ಕೊಟ್ರಲ್ಲ ಅವ್ರು ಹಾಕ್ತಾರೆ ರೀ, ನಮಗೇನು ಗೊತ್ತಾನೆ ಇಲ್ರಿ.
ಸೊ ನೀವು ಯಾವುದಕ್ಕೂ ಓಟ್ ಹಾಕ್ಬಾರ್ದಂತ ಯೋಚನೆ?
ಹೌದ್ರಿ, ಮತ್ತು ನಾವು ಮತ್ತು ಒಬ್ಬೊಬ್ರು ಅದೇವ, ನಮಗೇನು ಆ ಸರ್ಕಾರದಿಂದ ನಮಗೇನು ಸಹಾಯನೂ ಇಲ್ಲ, ಮತ್ತು ಹಾಕ್ಯಾರ ಏನು ಉಪಯೋಗ ರೀ ಅವ್ರಿಗೆ?
ಹಾಂ. ಬಟ್ ನೀವು ಯಾವ ಸರ್ಕಾರಕ್ಕಾದ್ರೂ ಈಗ ನಿಮ್ಮ ಓಟ್ ಹಾಕಿಲ್ಲ ಅಂದ್ರೆ ನಿಮ್ಮ ಓಟು ವೇಸ್ಟ್ ಆಗುತ್ತೆ ಅಮ್ಮ, ಹೌದಾ?
ಆದ್ರೆ ಅವಲ್ರಿ, ನಮ್ದಾರ ಏನೈತಿ.
ಹಾಂ
ನಮಗೆ ಸಿಲಿಂಡ್ರು ಒಲೆ ಗಿಲಿ ಎಲ್ಲ ಕೊಟ್ಟಾರು, ರಾಟಿ ಕೊಡ್ಸ್ಯಾರು.
ಹಾಂ ಓಕೆ
ಮತ್ತು ಹಿಂಗೆ ಮನೆ ಕಟ್ಲಿಕ್ಕೆ ಅಂತ ಹೇಳಿ ನಮಗೆ ದುಡ್ಡು ಬಿಡುಗಡೆ ಮಾಡತ್ತಾರೆ ಮೋದಿ ಸರ್ಕಾರ.
ಓಕೆ.
ಈ ಸಲ ಪ್ರಹ್ಲಾದ್ ಜೋಶಿ ಅವರ ಬರ್ಬೇಕನ್ನೋದು ನಮ್ದು ಇದು.
ನಮ್ಮ ಮತ BJPಗೆ. ಏನೇ ಇದ್ದಿದ್ರೆ ಮೋದಿ ಗೆದ್ದು ಬರಬೇಕು. ಇದು ಭಾರತದ ಭವಿಷ್ಯವಾಣಿ ಅಂದ್ರೆ ಮೋದಿ ಕೈಯಾಗಿದೆ. ಏನು ಮಾಡೋದಿದ್ರೆ ಮೋದಿ ಮಾಡ್ತಾರೆ, ಬೇರೆ ಯಾವುದೇ ಪಕ್ಷ ಮಾಡಲ್ಲ. ಏನು ಎಲ್ಲರೂ ಒಂದೇ ವಿಚಾರ ಮಾಡಬೇಕು, ಮೋದಿ ಗೆಲ್ ಬರಬೇಕು. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಎಲ್ಲರಿಗೆ ಬೇಕು, ಮೋದಿ ಬೇಕು.
ಜೋಶಿ ಅವರು MP election ಗೆ 3 ಸಲ ಆಯ್ಕೆ ಮಾಡಿದೀವಿ ನಾವು.
ಹಾಂ ಹಾಂ
ಆದ್ರೆ ನಮ್ಮ ಕ್ಷೇತ್ರದಾಗ ಅವರು ಎಲ್ಲೂ ಅಟೆಂಡ್ ಆಗವಲ್ರು. ಹೆಂಗೆ ನಮ್ಮ ಕ್ಷೇತ್ರ ಐತೆ ಅನ್ನೋದು, ನಮ್ಮ ಜನ ಹೆಂಗೈತೆ ಅನ್ನೋದು ವಿಚಾರನ ಕೊಡುವ ನೋಡೇ ಇಲ್ಲ.
ವಿಚಾರ ಮಾಡಕ್ಕೆ
ವಿನಯ್ ಅವರು ಅಡ್ಡಿ ಇಲ್ಲ ಅನ್ನುವಂಥದ್ದು ಒಂದು ವಿಚಾರ ಐತೆ.
ಅನಿಸ್ತಾ ಇದೆ.
ಯಾಕೆ ಯುವಕದಾನು ನಮಗೇನೋ ಹೋಗಿದ್ದಕ್ಕೆ ನ್ಯಾಯ ಸಿಗ್ತೈತಿ.
ಸಲ loksabha ಚುನಾವಣೆಯಲ್ಲಿ ನಮ್ಮ ನಾಯಕರಾದ ವಿನಯ್ ಕುಲಕರ್ಣಿ ಅವರು ಆರಿಸಿ ಬರ್ಬೇಕಂತಂತ ಹೇಳಿ ನಮ್ಮ ಅಭಿಪ್ರಾಯ ಐತ್ರಿ.
ನಿಮ್ಮಂತಾರು ಹೇಳ್ತಾರಲ್ಲ ಅವಾಗ ಹಾಕುದು.
ಈಗ ನಿಮ್ಮ ಮತ ಅದಮ್ಮ, ನಿಮ್ಮ ಮತ ನಿಮ್ಮ ಹಕ್ಕಿರತ್ತ. ಸೊ ನೀವು ಯಾರಿಗೆ ಹಾಕ್ಬೇಕಂತ ನೀವು ಇಷ್ಟಪಡ್ತೀರಿ?
ಅವಾಗ ಹೆಂಗ್ ತಲೆಯಾಗ ಬರ್ತೈತಿ ಹಂಗ.
hubli dharwad ಮಹಾನಗರ ಪಾಲಿಕೆಯಲ್ಲಿ ಬಿಜೆಪಿ ಮತ್ತೆ ಕಾಂಗ್ರೆಸ್ ನಡುವೆ ಜಿದ್ದಾಜಿದ್ದಿ ನಡೀತಾ ಇದೆ.
ಹೌದು,
ಸೊ ಮುಂಬರುವಂತ ಚುನಾವಣೆಯಲ್ಲಿ ನಿಮ್ಮ ನಾಯಕರನ್ನಾಗಿ ಯಾರನ್ನ ಮಾಡಕ್ಕೆ ಇಷ್ಟಪಡ್ತೀರಾ ಸರ್?
ವಿನಯ್ ಕುಲಕರ್ಣಿ ಅವರು.
ಪ್ರಹ್ಲಾದ್ ಜೋಶಿ ಅವ್ರ ನಾಯಕ.
ಪ್ರಹ್ಲಾದ್ ಜೋಶಿ ಈಗ 15 ವರ್ಷ ಆತ್ರಿ ಮಾಡಿ ಬಂದ್ ಕ್ಯಾಸ್. ಅವ್ರು ಏನು ಮಾಡ್ಯಾರ್ರಿ? ಅದಂತ ಏನು ಕೆಲಸ ಮಾಡಿಲ್ರಿ ಅವರು.
ಜೋಶಿ ಅವರು ಮಾಡಿರ್ತಕ್ಕಂಥ ಕೆಲಸಗಳನ್ನು ನೋಡ್ಕೊಂಡು ಹೇಳ್ತಾ ಇದ್ದೀವಿ.
ಹಾಂ,
ಯಾಕಂದ್ರೆ ಪ್ರತಿಯೊಂದು ಕೆಲಸ ನಡಿಬೇಕಾದ್ರೂ ಅವರೇ ಬಂದು ಸ್ವತಃ ನಿಲ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಅವ್ರ ಕೈಯಲ್ಲಿರ್ತಕ್ಕಂಥ ಜನ, ಅವ್ರ ಕೈಯಲ್ಲಿ ಇರ್ತಕ್ಕಂಥ ಜನ ಬಂದು ನಿಂತು ಮಾಡಿಸ್ತಾರೆ.
ಆಗೋದಿಲ್ಲ. ಹೌದು.
ಆಗಲಿ ಈ ಸಲ ಬರುದು ಬರುದು ಮೋದಿ ಮೋದಿನ ಏನು ಬೇಕಾದಾಗಲಿ, ಯಾರು ಬೇಕಾದವರು ಏನಾಗಲಿದ್ರು ಮೋದಿನ ಬರೋದು ಕನ್ಫರ್ಮ್ ಬರೋದು, ಮತ್ತೇನು ಇಲ್ಲ ಇಲ್ಲ ಡೌಟೇ ಇಲ್ಲ ಅದ್ರಾಗ.
ಓಕೆ ಓಕೆ.
ಈ ಸಲ ಅಚ್ಚಿ ದಿನ ಹೆಂಗೆ ನಯ ಹೆಂಗೆ ಅನ್ಕೊಂತಿದ್ರು ಎಲ್ಲರೂ, ಆ ಬರ್ತೈತಿ, ಅದಕ್ಕೆ ತಡ್ಕೋಬೇಕು.
ಹಾಂ
ಯಾಕಂದ್ರೆ ಇಷ್ಟು ದೊಡ್ಡ ದೇಶ ಇದೆ, ಸಣ್ಣ ಅಂತ ಇಂಥ ದೇಶ ಅಲ್ಲ.
ಹಾಂ ಓಕೆ.
ಇಷ್ಟು ದೊಡ್ಡ ದೇಶಕ್ಕೆ ಚಲೋ ದಿನ ಹೆಂಗೆ ಅಂದ್ರೆ ಮತ್ತೆ ತಡ್ಕೋಬೇಕು ಸ್ವಲ್ಪ ದಿವಸ, ಬರ್ತೈತಿ ಚಲೋ ದಿವಸ.
ಕಷ್ಟ ನೋವುಗಳಿಗೆ ಸ್ಪಂದಿಸಲು ಯಾವ ನಾಯಕ ಸೂಕ್ತ ಅಂತ ಹೇಳಿ ಜನರ ಹತ್ರ ಅವರ ಒಂದು ಪ್ರಕ್ರಿಯೆಯನ್ನು ತಿಳ್ಕೊಳ್ಳೋಕೆ ನಾನೀಗ dharwad ದ ಮಾರುಕಟ್ಟೆಯಲ್ಲಿ ಬಂದಿದ್ದೇನೆ. ಸೊ ಇಲ್ಲಿ ಒಬ್ಬರು ಅಂಗಡಿಗಾರರು ನಮ್ಮ ಜೊತೆ ರೆಡಿಯಾಗಿದ್ದಾರೆ. ತಮ್ಮ ನಾಯಕನನ್ನಾಗಿ ಯಾರನ್ನ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾರಂತ ನಾನೀಗ ಅವ್ರ ಹತ್ರನೇ ಕೇಳ್ತಾ ಇದ್ದೀನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಜೀರ್ ಅಹಮದ್ ಬೆಟಗೇರಿ.
ಸರ್, ಈಗ ಮುಂಬರುವಂತಹ loksabha ಚುನಾವಣೆಯಲ್ಲಿ ನಿಮ್ಮ ನಾಯಕನನ್ನಾಗಿ ಯಾರನ್ನ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಾ?
ವಿನಯ್ ಕುಲಕರ್ಣಿ.
ಯಾಕೆ ಸರ್ ವಿನಯ್ ಕುಲಕರ್ಣಿ ಅವರಾಗಬೇಕು?
ಅವ್ರು ಮೊದಲೇಕಿಂತ ಮಾಡ್ತಾರೆ ನಮ್ಮ ಮಾರ್ಕೆಟ್ದ ಬಗ್ಗೆ, ಅದರ ಸಂಬಂಧ ಅವ್ರಿಗೂ ಹಾಕ್ತೇವೆ ನಾವು.
ಓಕೆ ಸರ್. ಅವರೇ, ಮುಂಬರುವಂತಹ ಚುನಾವಣೆಗಳಲ್ಲಿ dharwad ಕ್ಕೆ ಸರಿಯಾದ ಸೂಕ್ತ ನಾಯಕನನ್ನ ಆರ್ಸಕ್ಕೆ ಇಷ್ಟಪಡ್ತೀರಾ?
ಹಾಂ,
ಯಾವ ನಾಯಕನನ್ನ ಆರ್ಸಕ್ಕೆ ಇಷ್ಟಪಡ್ತೀರಾ?
ನಾವು rahul gandi.
rahul gandi ಅವರು. ಸೊ ಯಾಕೆ ಕಾಂಗ್ರೆಸ್ ಪಾರ್ಟಿನೇ ಆರಿಸ್ಬೇಕಂತ ಇಷ್ಟಪಡ್ತೀರಾ?
ಅವ್ರು ನಮ್ಗೆ ಯಾರು BJP ಏನು ಮಾಡಿಲ್ಲ ನಮ್ಗೆ, ಅದೇ ಕಾಂಗ್ರೆಸ್ಸಿನ ಇದು ಮಾಡ್ಬೇಕು.
ಓಕೆ
ಪ್ರಹ್ಲಾದ್ ಜೋಶಿ ಸರೇ ಆಗ್ಬೇಕು ಸರ್. ನಮಗೆ ನಮ್ಮ dharwad ಕ್ಕೆ ಒಳ್ಳೆಯ ಅಭಿವೃದ್ಧಿಯನ್ನು ಮಾಡ್ಕೊಂಡು ಬಂದಿದ್ದಾರೆ ಸರ್ ಅವರು.
ಯಾವ ಓಕೆ.
IIT ತೊಗೊಂಬಂದಿದ್ದಾರೆ
ಪ್ರಹ್ಲಾದ್ ಜೋಶಿ ಅವರು IITನ ತಂದಿದ್ದಾರೆ ಅಂತ ಹೇಳಿದ್ರಿ. ಆ IIT ನಿರ್ಮಿಸೋಕೆ ಅಲ್ಲಿ ಸ್ಥಳವನ್ನ ಯಾರು ಕೊಟ್ಟಿದ್ರು ಅಂತ ಗೊತ್ತಾಯ್ತಾ ನಿಮಗೆ?
ಸರ್. ಕೊಟ್ಟಿದ್ದಾರೆ, ರಾಜ್ಯ ಸರ್ಕಾರನೇ ಕೊಟ್ಟಿದ್ದಾರೆ.
ಓಕೆ
ಆದರೆ ಮತ್ತೆ ಹಿಂದೆ 15 ವರ್ಷ ಇದ್ದಾಗೂ ಇತ್ತಲ್ಲ, ಅವಾಗೂ ತರ್ಬೋದಿತ್ತು IITಯನ್ನು.
ಓಕೆ ಓಕೆ
ಆದರೆ ಪ್ರಹ್ಲಾದ್ ಜೋಶಿ ಅವ್ರು ಬಂದ ಮೇಲೇ ಸಮಗ್ರವಾದ ಅಭಿವೃದ್ಧಿಯಾಗಿದೆ.
ಓಕೆ
ಮತ್ತು ಉಡಾನ್ ಕೂಡ ಅದು modi ಅವ್ರದ್ದೇ ಇದು ಅದು, ಹಾಗಾಗಿ ಅವರೇ ಬರ್ಬೇಕು ಸರ್.
ಹ್ಞೂ ಹಾಂ
ನಾವು ಯೂತ್ ಐಕಾನ್ ಆದಂಥ ವಿನಯ್ ಕುಲಕರ್ಣಿ ಅವರನ್ನ ನಾಯಕನಾಗಿ ನೋಡೋಕೆ ಇಷ್ಟಪಡ್ತೇವೆ.
ಓಕೆ, ಯಾಕೆ ವಿನಯ್ ಕುಲಕರ್ಣಿ?
ಈ ಕಳೆದ 15 ವರ್ಷದಿಂದ ಪ್ರಹ್ಲಾದ್ ಜೋಶಿ ಅವರು ಅಧಿಕಾರದಾಗ ಅದಾರ.
ಹ್ಞೂ
ಆದ್ರೆ ಇವ್ರು ಸಿಟಿಗೆ ಅಷ್ಟೇ ಸೀಮಿತ ಆಗ್ಯಾರನೋ ಅಂದರ್ ರೀತಿ ಅದಾರ.
ಹಾಂ
ಆದ್ರೆ ಹಳ್ಳಿ ಕಡೆ ಇವರು ತಲೆ ಎತ್ತಿನೂ ನೋಡಿಲ್ಲ.
ಓಕೆ
ಸುಮ್ಮನೆ ಒಂದು ಸರಿ modi ಹೆಸರು ಹೇಳಿ, ಒಂದು ಸರಿ ವಾಜಪೇಯಿ ಹೆಸರು ಹೇಳಿ ಬರೀ ಆ ಅಧಿಕಾರ ಹಿಡ್ದಾರ.
ಹ್ಞೂ
ಅದನ್ನ ಬಿಟ್ಟು ಏನೇನು ಕೆಲಸನೂ ಮಾಡಿಲ್ಲ ಇವರು.
ಹಾಂ
ಸರ್, ಈ ಸಲ dharwadನಲ್ಲಿ ಪ್ರಹ್ಲಾದ್ ಜೋಶಿನವರೇ ವಿನ್ ಆಗ್ತಾರೆ ಸರ್. ಯಾಕಂದರೆ ಇಲ್ಲೆಲ್ಲ ಸಿಮೆಂಟ್ ರೋಡ್ ಮಾಡಿದ್ದಾರೆ, ಮತ್ತು ವಿಮಾನ ತಂದಿದ್ದಾರೆ ಸರ್, ಉಡಾನ್ ಯೋಜನೆ ತಂದಿದ್ದಾರೆ, ಮತ್ತು IIT ಅವರು ತಂದಿದ್ದಾರೆ ಸರ್. ಹಾಗಾಗಿ ಈ ಸಲ ಪಕ್ಕಾ ಆಗಿ ಪ್ರಹ್ಲಾದ್ ಜೋಶಿ ಅವರು ವಿನ್ ಆಗ್ತಾರೆ.
loksabha ಚುನಾವಣೆಯಲ್ಲಿ ನೋಡ್ರಿ, ಈ ಬಾರಿ dharwad loksabha ಕ್ಷೇತ್ರದಲ್ಲಿ ಪ್ರಬಲವಾಗಿ ವಿನಯ್ ಕುಲಕರ್ಣಿಯವರ ಒಂದು ಕಾಂಗ್ರೆಸ್ ಗಾಳಿ ಬಲವಾಗಿ ಬೀಸ್ತಾ ಇದೆ.
ಹಾಂ, loksabha ಚುನಾವಣೆ. ಹಾಂ ಸರ್.
ಯಾಕೆಂದರೆ ಪ್ರಹ್ಲಾದ್ ಜೋಶಿ ಅವರು ಕಳೆದ 3 ಅವಧಿಗೆ ಸುಮಾರು 15 ವರ್ಷಗಳ ಕಾಲ ಏನು ಗಾಳಿಯಲ್ಲಿ ತೇಲ್ತಾ ಇವರು ರಾಜಕಾರಣ ಮಾಡ್ತಾ ಗೆಲ್ತಾ ಬಂದರು.
ಓಕೆ ಸರ್.
ತಮಗೆಲ್ಲರಿಗೂ ಗೊತ್ತಿದೆ, 2004ರಲ್ಲಿ ಮೊನ್ನೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಗಾಳಿಯಲ್ಲಿ, ಮುಂದೆ 2009ರಲ್ಲಿ ಯಡಿಯೂರಪ್ಪನವರ ಗಾಳಿಯಲ್ಲಿ, ನಂತರ 2014ರಲ್ಲಿ ಇವತ್ತಿನ ಪ್ರಧಾನಿ ನರೇಂದ್ರ ಮೋದಿಯವರ ಗಾಳಿಯಲ್ಲಿ ಇವರು ತೇಲ್ತಾ, ಇವರು ಸ್ವಂತ ಅಭಿವೃದ್ಧಿ ಕೊಡುಗೆ ಏನಿಲ್ಲ, ಇವರು ಯಾರ್ಯಾರ್ದೋ ಗಾಳಿಯಲ್ಲಿ ಅಧಿಕಾರ ಅನುಭವಿಸ್ತಾ ಇವತ್ತು ಇವರು ಮಜಾ ಉಡಾಯಿಸ್ತಾ ಇದ್ದಾರೆ.
ಹಾಂ ಸರ್.
ಸುಮಾರು 15 ವರ್ಷಗಳ ಕಾಲ ಯಾರೋ ಮಾಡಿದ ಸಾಧನೆಗಳನ್ನು ನಂದೇ ಸಾಧನೆ ಅಂತ ಇವರು ಬಿಂಬಿಸ್ತಾ, ಒಬ್ಬ ಸಾಮಾನ್ಯ ಗ್ರಾಮ ಪಂಚಾಯತ್ ಸದಸ್ಯನ ಒಂದು 50,000 ರೂಪಾಯಿ ಒಂದು ಅನುದಾನದಲ್ಲಿಯೂ ಕೂಡ ಗುದ್ಲಿ ಪೂಜೆ ಮಾಡಿಕೊಂಡು hubli dharwad ತುಂಬ ಇವರು ರೋಡ್ನಲ್ಲಿ ಬ್ಯಾನರು ಬಂಟಿಂಗ್ಸು ಹಾಕೊಂಡು ಪ್ರಚಾರ ಪ್ರಿಯರು. ಯಾಕಂದರೆ ಇವರು ಸುಮಾರು 4.5-5 ವರ್ಷಗಳವರೆಗೇನೂ ಇವರು ಮನೆ ಬಿಟ್ಟು ಹೊರಗೆ ಬರೋದಿಲ್ಲ, ಇವರು ಯಾರಿಗೂ ಕೂಡ ಸಿಗೋದೇ ಇಲ್ಲ. ಇವರು ಕಡೆಯ 3 ತಿಂಗಳಲ್ಲಿ ಚುನಾವಣೆಯನ್ನು ನೀತಿ ಸಂಹಿತೆ ಜಾರಿಯಾದ ತಕ್ಷಣ ಇವರಿಗೆ ರಾಮ ಮಂದಿರ, ಪಾಕಿಸ್ತಾನ, ಯುವ ಸಮೂಹ, ಮತ್ತೇನಿದು ಈ CRF roads. ಈ CRF roads ಅಂದರೆ ಭಾಳ ನಗೆಗೇಡು. ಧಾರವಾಡದಲ್ಲಿ ದೊಡ್ಡ ದೊಡ್ಡ ಬ್ಯಾನರ್ ಹಾಕಿರ್ತಾರೆ ಅವರು, ಪ್ರಹ್ಲಾದ್ ಜೋಶಿ ಅವರು. CRF ಅಂದ್ರೆ ಸೆಂಟ್ರಲ್ ರೋಡ್ ಫಂಡ್ಸ್. ಇದನ್ನು ನಾವೇನು ಇಲ್ಲಿ ಟ್ಯಾಕ್ಸ್ನಲ್ಲಿ ಕಟ್ಕೊಂಡು ನಮ್ಮ ದುಡ್ಡನ್ನೇ ಅದು 100% ಸ್ಟೇಟ್ ಗೌರ್ಮೆಂಟ್ಗೆ ಕೊಡುವಂಥದ್ದು ಇರ್ತದೆ. ಅದು ಅದರಲ್ಲಿ ಯಾರು ಕೈವಾಡಿದ್ರು. ಆಮೇಲೆ ಇನ್ನೊಂದು ಮಾನ್ಯ ಜೋಶಿ ಅವರಿಗೂ ಕೂಡ ಹೇಳ್ತೇನೆ, ಕರ್ನಾಟಕದಲ್ಲಿರುವಂಥ 28 ಸಂಸದರಿಗೂ ಕೂಡ ಸಮಾನವಾಗಿ ಕೇಂದ್ರ ಸರ್ಕಾರದ CRF fund ಬರುತ್ತೆ. ಜೊತೆಗೆ ಯಾರೂ ಸಂಸದರು ಹೇಳಿದ ಕೂಡಲೇ ಕೊಡೋದಲ್ಲದು, ಸರ್ಕಾರ ಇಲ್ಲಿಯೇ ಕರ್ನಾಟಕ ಸರ್ಕಾರ ಪ್ರಪೋಸಲ್ ಕಳಿಸ್ಬೇಕು ಕೇಂದ್ರ ಸರ್ಕಾರಕ್ಕೆ, ಅಂದಾಗ ಮಾತ್ರ ಅನುದಾನನ ಕೊಡುತ್ತೆ. ಆಯಾ ಕ್ಷೇತ್ರಗಳಿಗೆ ಅನುದಾನ ಸಮನಾಗಿ ಹಂಚುತ್ತಾರೆ.
ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆ ತೋರಿಸ್ಬೇಕಂತ ಅವ್ರು ಹೇಳಿದ್ರು. ಆದರೆ ನಮ್ಮ ಮೋದಿಜಿಯವ್ರು ಏನು ಹೇಳಿದರೆ, ಒಂದು ಕೆನ್ನೆ ತೋರಿಸಿದ್ರೆ ನಾವು 10 ತಲೆಯನ್ನು ತರ್ತೀವಿ ಅನ್ನೋದಂತ ಒಂದು ನಮ್ಗೆ ಆದರ್ಶ ತೋರಿಸಿದ್ದಾರೆ. ಅದ್ರ ಸಂಬಂಧ ನಾವು ಮೋದಿಜಿಗೆ ಓಟ್ ಹಾಕ್ಬೇಕಂತ ಮಾಡಿದ್ದೀವಿ.
ಈಗೆಲ್ಲ ಇಷ್ಟೊತ್ತನ ಎಲ್ಲ ಹೇಳಿದ್ರು, ಎಲ್ಲರೂ ಹೇಳಿದ್ರು ಇಷ್ಟೊತ್ತನ ಮೋದಿ ಅವ್ರು ಹಿಂಗೆ ಹಂಗೆ ಎಲ್ಲ ಕೆಲಸ ಮಾಡ್ಯಾರ ಎಲ್ಲ ಹೇಳಾರ. ಈಗ ಇದೇ ಸಿಸಿ ರಸ್ತೆಗಳನ್ನ ಈ ಹಿಂದಿನ ಸರ್ಕಾರ ಇದ್ದಾಗ ಇದ್ದಿಲ್ಲ ಅಂತ ಹೇಳಿದ್ರು. ಈಗ ಹುಬ್ಬಳ್ಳಿ dharwad ನಡಕ ರಸ್ತೆಗಳಾಗ ಪ್ರಾರಂಭ ಆಗಿದೆ ಎಷ್ಟು ವರ್ಷಗಳ ಹಿಂದೆ ಅಂದ್ರೆ ಜನ ಒಂದು ಸ್ವಲ್ಪ ಹೊಳ್ಳಿ ನೋಡ್ಬೇಕು. ಈಗ 5 ವರ್ಷ ಮೋದಿ ಅವ್ರು ಬಂದ ಮೇಲೆ ಗ್ರ್ಯಾಂಟ್ ಸ್ಯಾಂಕ್ಷನ್ ಆಗಿ ರೋಡ್ಗಳು ಸ್ಯಾಂಕ್ಷನ್ ಆದಂಥದ್ದಲ್ಲ. ಆಮೇಲೆ ಅದನ್ನ ವಿಚಾರ ಮಾಡ್ರಿ, 6-7 ವರ್ಷಗಳ ಹಿಂದೆನ ರೋಡ್ ಜಾರಿಯಾಗಲಿ ಸ್ಟಾರ್ಟ್ ಆಗ್ಯಾವ. ಅದು ಯಾವಾಗ ಅವಾಗ ಕಾಂಗ್ರೆಸ್ ಸರ್ಕಾರ ಇದ್ದಂಥ ಟೈಮ್ ಒಳಗೆ ಆ ರಸ್ತೆಗಳು ಪ್ರಾರಂಭ ಆಗ್ಯಾವ ಅನ್ನೋ ಒಂದೇದ್ದು. ಆಮೇಲೆ IIT ಧಾರವಾಡಕ್ಕೆ ತಂದ್ವಿ, ಪ್ರಹ್ಲಾದ್ ಜೋಶಿ ಅವ್ರು ತಂದ್ರು, ಮತ್ತು ಆಮೇಲೆ ಮೋದಿ ಅವ್ರು ಕೊಟ್ಟರು ಅಂತ ಹೇಳಿಗತ್ತಾರ. ಹೌದು, ಯಾವುದು ಕೇಂದ್ರ ಸರ್ಕಾರದಾಗ ಐತೆ ಅಂದಾಗ ಇಲ್ಲಿಂದ ಏನು ನಮಗೆ ಹೋಗ್ತಾವು ಪ್ರಾಣಿಗೆ, ಇಲ್ಲಿಂದ ನಾವು ಏನು ಇಡ್ತೀವಿ ನಮ್ಮ ಮುಂದೆ ಬೇಡಿಕೆಗಳನ್ನ, ಆ ಬೇಡಿಕೆಗಳನ್ನ ಈಡೇರಿಸಬೇಕಾದ್ರೆ ಮೊದಲು ರಾಜ್ಯ ಸರ್ಕಾರದಿಂದ ಏನು ಹೋಗಿರ್ತೈತಿ, ಅದ ಜಗದೀಶ್ ಶೆಟ್ಟರ್ ಅವ್ರು ಇದ್ದಾಗ ಧಾರವಾಡದ ಹೆಸರಿದ್ದಂಥದನ್ನ ತೆಗೆದು ರಾಯಚೂರು ಕ್ಷೇತ್ರದ ರಾಯಚೂರೊಳಗೆ IIT ಆಗಲಿ ಅಂತ ಹೇಳಿ ಕಳಿಸಿದವರು ನಮ್ಮ ಜಗದೀಶ್ ಶೆಟ್ಟರ್, ಈ ಭಾಗದ ಅವಾಗಿನ CM ಆಗಿದ್ದಂಥವ್ರು ರಾಯಚೂರಿಗೆ ಹೋಗ್ಲಿ ಅಂತ ಹೇಳಿದ್ರು. ಅದನ್ನ ಧಾರವಾಡದಾಗಿದ್ದಂಥ ನಮ್ಮ ಇಲ್ಲಿ 71ನೇ ಕ್ಷೇತ್ರದ MLA ಆದಂಥ ವಿನಯ್ ಕುಲಕರ್ಣಿ ಅವರು ಹುಬ್ಬಳ್ಳಿ ಧಾರವಾಡದ ಏನು ಉಸ್ತುವಾರಿಗಳಾಗಿದ್ರು. ಆ ಟೈಮ್ ಒಳಗೆ ಇಲ್ಲಿದ್ದಂತಹ ಲೋಕಲ್ ಎಲ್ಲ ಲೀಡರ್ಗಳನ್ನ ಕರ್ಕೊಂಡು ಹೋಗಿ ಸಿದ್ದರಾಮಯ್ಯವ್ರ ಹತ್ರ ನಮ್ಮ ಒಂದು ಬೇಡಿಕೆಯನ್ನಿಟ್ಟು ರಾಯಚೂರಿಗೆ ಬೇಡ್ರಿ, ವಿದ್ಯಾಕಾಶಿ ಧಾರವಾಡದ, ಸೊ ಅದಕ್ಕೆ ಧಾರವಾಡಕ್ಕೆ ಬರ್ಬೇಕು ನಮ್ಮ IIT ಅಂತ ಹೇಳಿ ಅಲ್ಲಿ ಹೋಗಿ ಅದನ್ನ ಇಟ್ಟು ಮತ್ತೆ ಡೆಲ್ಲಿ ಒಳಗೆ ಅದು ಸಲ ಫೈಟ್ ಮಾಡಿದಾಗ ಧಾರವಾಡಕ್ಕೆ IIT ಬಂದಿದ್ದನ್ನ ತಿಳ್ಕೊಬೇಕು ಮೊದಲು ಜನ. ಆಮೇಲೆ ಇನ್ನೊಂದು ಏನ್ ಹೇಳಿಗತ್ತಾರ, ಈಗ ನಾವು ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಬಹಳ ಯೋಜನೆಗಳಂತಂದ್ರೆ ಆ ಯೋಜನೆಗಳ ಬಗ್ಗೆ ಜನಕ್ಕೆ ಅರಿವಿಲ್ಲ. ನಾವೇನ್ ಹೇಳ್ತೀವಿ, ಮೊದಲು ಮನಿಗೆ ಮಾರಿ ಆಗೋಣ, ಆಮೇಲೆ ಊರಿಗೆ ಉಪಕಾರಿ ಆಗೋಣ. ಈಗ ಎಲ್ಲರೂ ಏನಾಗ್ಯಾರ, ಮನಿಗೆ ಮಾರಿ ಊರಿಗೆ ಉಪಕಾರಿ ಆಗುವಂತ ಕೆಲಸ ಹೇಳಿಗತ್ತಾರ. ಯಾಕೆ ಈ ಮಾತು ಹೇಳಿಗತ್ತೇನಂದ್ರೆ, ಪ್ರಹ್ಲಾದ್ ಜೋಶಿ ಅವರು ಇದೇ ಕ್ಷೇತ್ರದಾಗ 15 ವರ್ಷ ಆರಿಸಿ ಬಂದಾರ. ಎಷ್ಟು ಜನದ ಹತ್ರ ಬಂದಾರ, ಎಷ್ಟು ಜನಗಳನ್ನ ಕೇಳಾರ, ಎಷ್ಟು ಜನಗಳ ಸಮಸ್ಯೆಗಳಿಗೆ ಅವರು ಸ್ಪಂದಿಸ್ಯಾರ, ವಿಚಾರ ಮಾಡ್ಯಾರ ಜನ ಏನಾರ? ಇಲ್ಲ, ಯಾವಾಗೂ ಬಂದಿಲ್ಲ ಅವ್ರು ಇಲ್ಲಿ. ಇವ್ರು ಹೇಳ್ತಾರ ಇಲ್ಲಿ ಯಾರ ಎಂಥ ಸಂಸದರೇ ಇರ್ಲಿ, ಮ್ಯಾಲ ಮಾತ್ರ ಮೋದಿ ಬರ್ಬೇಕು. ಯಾಕೆ ಮೋದಿ ಬರ್ಬೇಕು? ಮ್ಯಾಲೆ ಬರೀ ಗಡಿ ಕಾಯ, ಯಾಕೆ ಮೋದಿ ಅವ್ರು ಇದ್ರಷ್ಟೇ ಗಡಿ ಕಾಯ್ತಾರ? 70 ವರ್ಷದಿಂದ ಗಡಿಯೊಳಗೆ ಯಾರು ಕಾದಿಲ್ಲ, ಗಡಿಯೊಳಗೆ ಯಾರು ಕಾದಿಲ್ಲ.
ಈಗ ನಾವು ದೇಶದ ರಕ್ಷಣೆ ಬಗ್ಗೆ ಹೇಳಾಕತ್ತಿದ್ವಿ. ಅದಕ್ಕೆ ನಾವೇನ್ ಹೇಳ್ತೀವಿ ಅಂತಂದ್ರ, ದೇಶದ ರಕ್ಷಣೆ ದೃಷ್ಟಿ ಬಂದಾಗ ಯಾವ ಪಕ್ಷ ಮುಖ್ಯ ಆಗಲ್ಲ, ಅಲ್ಲಿ ಯಾವುದೇ ವ್ಯಕ್ತಿ ಅಲ್ಲ. ದೇಶ ರಕ್ಷಣೆ ಬಂದಾಗ ಭಾರತದಾಗಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆನೂ ಅದಕ್ಕೆ ನಾವು ಸೊಂಟಕ್ಕೆ ಕಟ್ಕೊಂಡು ನಿಲ್ಲೇಬೇಕು. ನಾವು ದೇಶದ ರಕ್ಷಣೆ ವಿಷಯ ಬಂದಾಗ ಯಾವ ಚೀನಾನಾರ ಅಟ್ಯಾಕ್ ಮಾಡ್ಲಿ, ಪಾಕಿಸ್ತಾನಾರ ಅಟ್ಯಾಕ್ ಮಾಡ್ಲಿ, ಯಾಕೆ ನಾವು ಹಿಂದೂಗಳಲ್ವಾ? ನಾವ್ ಈ ದೇಶದಾಗ ಹುಟ್ಟಿಲ್ವಾ? ಇದೀವಿ ನಾವೆಲ್ಲ, ಇಲ್ಲೇ ಹುಟ್ಟಿವಿ. ಬರೀ ಮೋದಿ ಬಂದ್ರೆ ಅಷ್ಟೇ ನಾವು ಹೇಳಂಗಿಲ್ಲ. ಎಲ್ಲಾರು ಬಂದಾಗನು ನಮ್ಮ ಇಂದಿರಾ ಗಾಂಧಿ ಅವರು ಇದ್ದಾಗೂನು ಸಮ, ಇಂದಿರಾ ಗಾಂಧಿ ಇದ್ದಾಗೂನು ಸಹ ಸಿಕ್ಕಾಪಟ್ಟೆ ಸರ್ಜಿಕಲ್ ಸ್ಟ್ರೈಕ್ಗಳಾಗ್ಯಾವ. ಯಾಕೆ ಜನರು ಇದು ಮುಂದೆ ಬರ್ತಾ ಇಲ್ಲ? ಅವಾಗ ಮೀಡಿಯಾಗಳು ಇದ್ದಿಲ್ಲ, ಇವಾಗ ಮೀಡಿಯಾಗಳು ಪ್ರಬಲವಾಗಿದ್ದಾವ. ಅದಕ್ಕೋಸ್ಕರ ಜನದ ಮುಂದೆ ಇಷ್ಟು ಮಾಡಿದ್ರೆ ಇಷ್ಟು ಉದ್ದ ಹೇಳ್ತಾರಷ್ಟೇ. ಇಲ್ಲಿ ಇರ್ತಕ್ಕಂಥ ಸಂಸದರನ್ನ ಆಯ್ಕೆ ಮಾಡಿ ತರ್ತೀವಲ್ಲ, ಅವರನ್ನ ತಗೊಂಡ್ ಬರ್ಬೇಕಾದ್ರೆ ಜನಕ್ಕೆ ಯಾರು ರೀಚ್ ಆಗ್ತಾರ ಅಂತ ನಾವು ಸಂಸದರನ್ನ ಆರಿಸ್ತಾರಣ. ಮುಂದೆ ನಾವು ದೇಶದ ರಕ್ಷಣೆ ಬಂದ ಪ್ರತಿಯೊಬ್ಬ ಪ್ರಜೆನೂ ಅದಕ್ಕೆ ನಾವು ಜವಾಬ್ದಾರಾಗಿರ್ತೀವಿ ಅಂತ ಹೇಳ್ತೀವಿ. ಧನ್ಯವಾದ.
ಆತ್ಮೀಯ ಮತದಾರ ಬಂಧುಗಳೇ, BJP ಹೇಳ್ತಿದ್ದಾರೆ ನಾವು ಆ ಕೆಲಸ ಮಾಡಿ ಈ ಕೆಲಸ ಮಾಡಿ ಅಂತ. ಹಳ್ಳಿಗಳು ಯಾರು ಮಾಡಿಲ್ಲ. ಹಳ್ಳಿಗಳು ಮಾಡಿದ ವಿನಯ್ ಕುಲಕರ್ಣಿ ಗುರುತು ಹಸ್ತ. ವಿನಯ್ ಕುಲಕರ್ಣಿ ಬಿಟ್ಟು ಯಾರು ಮಾಡಿಲ್ಲ. ಹೇಳ್ತೀನಿ ಕೇಳಿ, ನಾವು ದೇಶಕ್ಕೆ ಅಭ್ಯರ್ಥಿ ಆಗಬೇಕು. ವಿನಯ್ ಕುಲಕರ್ಣಿ ಅವರು ಗ್ರಾಮೀಣ ಆಚೆ ಬರಬೇಕು. ಮಾತಾ ಬಿಟ್ಟರು ಅವ್ರನ್ನ ಬಿಟ್ಟು ಇವ್ರು ಎಲ್ಲಿ ಎಲ್ಲಿ ಯಾರು ಬರ್ದಿಲ್ಲ.
ಬಾಯ್ ಮಾಡಿ ಮಾತಾಡ್ತಾನೆ ಅಂತೇಳಿ ಏನು ಮಾಡ್ತು ಅಂದ್ರೆ ಅವನ್ನ ನಮಗೆ ಬೇಕು ವಿನಯ್ ಕುಲಕರ್ಣಿ ಬೇಕು. ವಿನಯ್ ಕುಲಕರ್ಣಿ, ವಿನಯ್ ಕುಲಕರ್ಣಿ ಅವರಿಗೆ, ವಿನಯ್ ಕುಲಕರ್ಣಿ ಅವರಿಗೆ.
ಎಲ್ಲರೂ ನಮ್ಮವ್ರ. ನಮ್ಮ dharwad ಜಿಲ್ಲಾಕ ಚಲೋ ಯೋಜನಾ ತರುವಂತವ್ರನ್ನ ಜಿಲ್ಲಾ ಆರಿಸಿ ಕಳಿಸ್ಬೇಕು. ನಮಗ ಪ್ರಹ್ಲಾದ್ ಜೋಶಿನಟ್ಟ ಏನೇ ಕುಲಕರ್ಣಿನೂ ಅಷ್ಟ, ಇಬ್ರು ನಮ್ಮವ್ರೆ. ನಮ್ಮ dharwad ಜಿಲ್ಲಾಕ್ ದೊಡ್ಡ ನೀರಾವರಿ, ದೊಡ್ಡ ಮಾರ್ಕೆಟ, ದೊಡ್ಡ ಹೋಲ್ಸೇಲ್ ಫ್ಯಾಕ್ಟ್ರಿ ಇಂಥವೆಲ್ಲ ತರುವಂತವ್ರನ್ನ ವ್ಯಕ್ತಿನ ಆರಿಸಿ ಕಳಿಸ್ಬೇಕು.
ನಾ ಸ್ಟೂಡೆಂಟ್ ಆಗಿ ಹೇಳೋದಿಷ್ಟೇ, ದೇಶದಲ್ಲಿ ನಿರುದ್ಯೋಗ ಜಾಸ್ತಿ ಇದೆ. ಹೀಗಾಗಿ ಕಲ್ತವರು ತುಂಬ ಜನ ಇದ್ದಾರೆ. ಯಾವುದೇ ಪಕ್ಷ ಬರಲಿ, ಏನೇ ಇರಲಿ, ಒಟ್ಟು ನಿರುದ್ಯೋಗ ಸಮಸ್ಯೆಯನ್ನು ಕಮ್ಮಿ ಮಾಡಲಿ, ಉದ್ಯೋಗ ಕಲ್ತವರಿಗೆ ಉದ್ಯೋಗ, ನಿರುದ್ಯೋಗ ಪ್ರಮಾಣ ಕಮ್ಮಿ ಮಾಡಲಿ ಅಂತೇಳಿ, ಎಲ್ಲರಿಗೆ ಜಾಬ್ ಕೊಡಲಿ ಅಂತೇಳಿ, ನಾ ಏನಾದರೂ ಹೊಸ ಮಾರ್ಗ ಕಂಡುಹಿಡಲಿ ಅಂತ ಅವರಲ್ಲಿ ಕೇಳ್ಕೊತಾ ಇದ್ದೆ.
ಓಕೆ, ನೀವೀಗ ನೋಡಿದ್ರಲ್ಲ, dharwad ದ ಮಾರುಕಟ್ಟೆಯಲ್ಲಿ ನಾವೀಗ ಇದ್ದೀವಿ. ಜನ ಏನೆಲ್ಲ ಸ್ಪಂದಿಸ್ತಾ ಇದ್ದಾರೆ, ಏನೆಲ್ಲ ತಮ್ಮ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಒಂದ್ ಕಡೆ ವಿನಯ್ ಕುಲಕರ್ಣಿ ಅಂತ ಇದ್ದಾರೆ, ಇನ್ನೊಂದ್ ಕಡೆ ಜೋಶಿ ಬರಬೇಕು ಅಂತ ಇದ್ದಾರೆ. ಒಟ್ಟಿನಲ್ಲಿ ಈ ಜನರ ಜಿದ್ದಾಜಿದ್ದಿ ನಡುವೆ ಯಾವ ತಮ್ಮ ನಾಯಕ ತಮ್ಮ ಹೆಸರಿನೊಂದಿಗೆ, ತಮ್ಮ ಮಾಡಿರುವಂತಹ ಸಾಧನೆಗಳೊಂದಿಗೆ, ತಮ್ಮ ಮಾಡಿರುವಂತಹ ಕರ್ತವ್ಯಗಳೊಂದಿಗೆ ಯಾರು ಗೆದ್ದು ಬರ್ತಾರೆ ಅನ್ನೋದೇ ಮುಖ್ಯ ಉದ್ದೇಶವಾಗಿದೆ. ಆದರೂ ಕೂಡ ಜನರ ಮನಸ್ಸು ಒಂದ್ ಕಡೆ ವಿನಯ್ ಕುಲಕರ್ಣಿ ಅವ್ರ ಮೇಲೆ ಹರಿತಾ ಇದ್ರೆ, ಇನ್ನೊಂದ್ ಕಡೆ ಮೋದಿಜಿ ಅವ್ರ ಮೇಲೂ ಕೂಡ ಅವ್ರು ಒಲವು ಹರಿತಾ ಇದೆ. ನೋಡೋಣ, ಇನ್ನೂ ಸಾಕಷ್ಟು ಜನರ ಜೊತೆ ಚರ್ಚೆ ಮಾಡೋಣ, ಸಾಕಷ್ಟು ಜನರ ಜೊತೆ ಪ್ರತಿಕ್ರಿಯೆ ಮಾಡೋಣ. ಸೊ ನೀವು ನೋಡ್ತಾ ಇದ್ರ ಇದು ನ್ಯೂಸ್ ಟೈಮ್, ನಿಮ್ಮ ಧ್ವನಿಗೆ ನಮ್ಮ ಸ್ಪಂದನೆ.
ಎಲ್ಲರೂ ನಮ್ಮವ್ರ.
ನಮಗೆ ಬೇಕು ವಿನಯ್ ಕುಲಕರ್ಣಿ ಬೇಕು.
ಪ್ರಹ್ಲಾದ್ ಜೋಶಿ ಸರ್.
ಏನೇನು ಕೆಲಸನೂ ಮಾಡಿಲ್ಲ ಇವ್ರು.
ಮೋದಿನ.
ನಿಮ್ಮಂತಾರು ಹೇಳ್ತಾರಲ್ಲ.
ನಮ್ಮ ಮತ ಬಿಜೆಪಿಗೆ.
ವಿನಯ್ ಕುಲಕರ್ಣಿ ಅವರು.
modi
MP ಆದ್ರೂ ಇಲ್ಲಿ ಏನು ವರ್ಕ್ ಮಾಡಿಲ್ಲ.
ಅವರೇ ಬರ್ತಾರೆ.
ಹಳ್ಳಿಗಳ ಅಭಿವೃದ್ಧಿ ಫಸ್ಟ್.
ಹಳ್ಳಿಗಳು ಯಾರು ಮಾಡಿಲ್ಲ.
ಇಲ್ಲ, ಮನಿಗೆ ಮಾರಿ ಆಗೋಣ, ಆಮೇಲೆ ಊರಿಗೆ ಉಪಕಾರಿ ಆಗೋಣ.
ಯಾರಿಗೇನ ಓಟ್ ಹಾಕೋನು ಇಲ್ಲ.